ಜೈ ಶ್ರೀರಾಮ್. ಮೊನ್ನೆ ಬಸನಗೌಡ ಪಾಟೀಲ್ ಯತ್ನಾಳ್, ಸೋ ಕಾಲ್ಡ್ ಹಿಂದೂ ಹುಲಿ, ರಂಜಾನ್ ಹಬ್ಬ ಬಂದ್ರೆ ತಲೆಗೆ ಟೋಪಿ ಹಾಕಿ ಕೈಗೆ ತಲವಾರು ಹಿಡ್ಕೊಂಡು ಬಿರಿಯಾನಿ ತಿನ್ಕೊಂಡು ಜಾತ್ಯತೀತ ನಾಯಕ ಹೊರಟಿದ್ರು. ಅದೇ ಕಿತ್ತೂರು ರಾಣಿ ಚೆನ್ನಮ್ಮ, ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಬಂದ್ರೆ ನಾನು ಪಂಚಮಶಾಲಿ ನಾಯಕ ಅಂತ ಓಡಾಡ್ತಾರೆ. ಅದೇ ಬಸವ ಜಯಂತಿ ಬಂದ್ರೆ ಅದೇ ಬಸನಗೌಡ ಪಾಟೀಲ್ ಯತ್ನಾಳು ವೀರಶೈವ ಲಿಂಗಾಯತ ಅಂತಾರೆ. ಅದೇ ಗಣೇಶನ ಹಬ್ಬ ಬಂದಾಗ ಅದೇ ಬಸನಗೌಡ ಪಾಟೀಲ್ ಯತ್ನಾಳು ನಾನು ಹಿಂದೂ ಹುಲಿ ಅಂತಾರೆ. ಈ ಬದಲಾವಣೆ, ಈ ಊಸುರುಳಿ ಆಟ ಯಾಕೆ? ದಯವಿಟ್ಟು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮನಸ್ಪೂರ್ವಕವಾಗಿ ಧರ್ಮನ ಕಾಯ್ತಾ ಇದ್ದಾರೆ, ಧರ್ಮದಗೋಸ್ಕರ ದುಡಿತಾ ಇದ್ದಾರೆ. ಹಿಂದುತ್ವಕ್ಕಾಗಿ ಅವರ ಹೋರಾಟ ಇದ್ರೆ ನಾನು ಒಬ್ಬ ಹಿಂದೂವಾಗಿ ಅವರಿಗೆ ಬೆಂಬಲಿಸುತ್ತೇನೆ. ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ, ನಾನು ಅವರನ್ನು ಬೆಂಬಲಿಸುತ್ತೇನೆ. ಅದೇ ಗಣೇಶನ ಹಬ್ಬಕ್ಕೆ ಊರೂರು ತಿರುಗಾಡ್ತಾ ಇರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪುನೀತ್ ಕರೇಳಿ ಅನ್ನೋ ಒಬ್ಬ ಹಿಂದೂ ಹೋರಾಟಗಾರ, ಒಬ್ಬ ಗೋ ಸಂರಕ್ಷಕ, ಅವನ ಮೇಲೆ ಯಾವುದೋ ಒಂದು ಸಮುದಾಯದವರು ಮರ್ಡರ್ ಮಾಡ್ತೀವಿ ಅಂತ ಮಾತಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ. ಅದೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅದರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡಲ್ಲ. ಅವರು ಇವತ್ತು ಭಾರತೀಯ ಜನತಾ ಪಾರ್ಟಿಲಿ ಇಲ್ಲ, ಹಿಂದೂ ಅಂತ ಹೋರಾಡ್ತಾ ಇದ್ದಾರೆ. ಅವರ ಅಧಿಕಾರ ದಾಹಗೋಸ್ಕರ ಅವ್ರಿಗೆ ಹೆಂಗ್ ಬೇಕು ಹಂಗೆ ಅವರ ಹೆಸರುಗಳನ್ನು ಅವರ ಟೈಮ್ ಬೀಯಿಂಗ್ ಹೆಂಗ್ ಹೆಂಗ್ ಬೇಕು ಚೇಂಜ್ ಆಗ್ತಾ ಇದ್ದಾರೆ. ಇದಕ್ಕೆ ನಮ್ಮ ಹಿಂದೂ ಸಮುದಾಯವನ್ನು ಬಲಿ ಮಾಡ್ತಾ ಇದ್ದಾರೆ. ಹಿಂದೂ ಸಮುದಾಯಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕೊಡುಗೆಗಳೇನು ಅಂತ ನಮಗೆ ಗೊತ್ತಿಲ್ಲ. ದಯವಿಟ್ಟು ಬಸನಗೌಡ ಪಾಟೀಲ್ ಯತ್ನಾಳ್ಗಳವರ ಕೊಡುಗೆಗಳು ಹೇಳ್ಬೇಕು. ನಾವು ಸತ್ಯ ಹೇಳಿದ್ರೆ so called paid troll pages, so called paid ಪೇಜಸ್ಗಳಿಂದ ನಮಗೆ ಲೋ ತಮ್ಮ ಡಿಲೀಟ್ ಮಾಡಿಸೋ ಯೋ ಅಂತ ಅವಾಜ್ ಹಾಕ್ಸೋದು, ಫೋನ್ಗಳು ಮಾಡಿಸೋದು. ಸತ್ಯ ಯಾವತ್ತೂ ಮರೆಮಾಚಕ್ಕಾಗಲ್ಲ. ಸತ್ಯ ಸತ್ಯನೇ, ಸತ್ಯದಗೋಸ್ಕರ ಯಾವತ್ತೂ ಇರುತ್ತೆ. ಹಿಂದೂ ಸಮುದಾಯ, ಹಿಂದೂ ಸಮುದಾಯವನ್ನು ರಕ್ಷಣೆ ಮಾಡೋ ರಕ್ಷಕನಿಗೋಸ್ಕರ ಇದ್ದೇ ಇರುತ್ತೆ. ದಯವಿಟ್ಟು ಈ ಊಸುರುಳಿ ನಾಟಕಗಳನ್ನ ಬಿಡಬೇಕು. ದಯವಿಟ್ಟು ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಗ್ಯಾರಂಟಿಗಳೆಲ್ಲ ಕೊಚ್ಚಿ ಹೋಗ್ತಾ ಇದೆ, ಕಾಂಗ್ರೆಸ್ ಮುಣುಗ್ತಾ ಇದೆ, ಲೂಟಿ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಹಿಂದೂ ಸಮುದಾಯದ ಮೆಜಾರಿಟಿ, ಹಿಂದೂ ಸಮುದಾಯದ ಕಾನ್ಸಂಟ್ರೇಷನ್, ಅವರ ಕಾನ್ಸಂಟ್ರೇಷನ್ ನ ಬ್ರೇಕ್ ಮಾಡಕ್ಕೆ ಹೊಸ ನಾಟಕ ಸೋ ಕಾಲ್ಡ್ ಅಡ್ಜಸ್ಟ್ಮೆಂಟ್. ಯತ್ನಾಳ್ ಅವರೇ, ಈ ಆಟಗಳನ್ನ ಸ್ಟಾಪ್ ಮಾಡಿ. ಹಿಂದೂ ಹೋರಾಟಗಾರರಾಗಿದ್ರೆ ನಿಮ್ಮ ಪೇಪರ್ ಅಲ್ಲಿ ಇದೆ, ನ್ಯೂಸ್ ಪೇಪರ್ ಅಲ್ಲಿ ಇದೆ, ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಸ್ಲಿಂ ಸಮುದಾಯದ ಜೊತೆ ಬಿಸ್ನೆಸ್ ಪಾರ್ಟ್ನರ್ಸ್ಗಳಿದ್ದಾರೆ, ಬಿಸ್ನೆಸ್ಗಳಿದೆ ಅಂತ ಹೇಳ್ಬಿಟ್ಟು ಓದಿದೀವಿ. ಈ ಸಲ ಕಾಂಗ್ರೆಸ್ ಗೌರ್ಮೆಂಟ್ ಬರೋದಕ್ಕೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಒಬ್ಬ ಕಾರಣ.
ನಾವು ಬಿಜೆಪಿ ಕಾರ್ಯಕರ್ತರಾಗಿ, ಹಿಂದೂ ಕಾರ್ಯಕರ್ತರಾಗಿ ಇದು ನಮಗೆ ನೋವಿನ ಸಂಗತಿ. ದಯವಿಟ್ಟು ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ಕ್ಷಣಕ್ಕೆ ಕ್ಷಣಕ್ಕೆ ಹಿಂದೂ ಹುಲಿಯಾಗಿ ಊಸರವಳ್ಳಿ ಬಣ್ಣ ಬದಲಾಯಿಸೋರು ಆಗ್ಬೇಡಿ. ಹಿಂದೂ ಸಮುದಾಯ ನಿಮ್ಮನ್ನು ನಂಬೋದಿಲ್ಲ. ನೀವು ದುಡ್ಡು ಕೊಟ್ಟು ಗಣೇಶನ ಮೆರವಣಿಗೆ ಮಾಡಿಸ್ಬೋದು, ಎಲ್ಲ ಮಾಡ್ಬೋದು. ಮನಸ್ಪೂರ್ವಕವಾಗಿ ಯಾವುದೇ ಕಾರಣಕ್ಕೂ ಹಿಂದೂ ಸಮುದಾಯ ನಿಮ್ಮನ್ನು ಸಂಪೂರ್ಣವಾಗಿ ಒಪ್ಪಕ್ಕೆ ನಾವು ತಯಾರಿಲ್ಲ. ದಯವಿಟ್ಟು ಈ ಆಟಗಳನ್ನ ಬಿಡಬೇಕು ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ನಿಮ್ಮ ಟ್ರೋಲ್ ಪೇಜಸ್ಗಳಿಂದ, ನಿಮ್ಮ ಪೇಡ್ ಎಂಪ್ಲಾಯಿಗಳಿಂದ ಕಾರ್ಯಕರ್ತರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ ಧಮಕಿ ಹಾಕ್ಸೋದು, ಕಮೆಂಟ್ಸ್ ಮಾಡಿಸೋದು, ನೆಗೆಟಿವ್ ಕಮೆಂಟ್ಸ್ ಮಾಡಿಸೋದು ದಯವಿಟ್ಟು ಫಸ್ಟ್ ಬಿಡಬೇಕು ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ನಿಮ್ಮ JCB ತಗೊಳ್ಳಿ, ಟೋಪಿ ತಲವಾರಿಂದ ನಿಮ್ಮ ಹೊಸ ಪಕ್ಷ ಕಟ್ಟಿ, ನಿಮ್ಮ ಪಕ್ಷಕ್ಕೆ ಒಳ್ಳೇದಾಗ್ಲಿ. ದಯವಿಟ್ಟು ಹಿಂದೂ ಸಮುದಾಯವನ್ನು ಮೂರ್ಖರನ್ನಾಗಿ ಮಾಡಕ ದಯವಿಟ್ಟು ಹೋಗ್ಬೇಡಿ. ನಿಮ್ಮ ರಾಜಕೀಯದಾಗೋಸ್ಕರ ಅವ್ರನ್ನ ಬಳಸ್ಕೊಳಕ್ ಹೋಗ್ಬೇಡಿ ಅಂತ ಕೇಳ್ಕೊತೀನಿ. ಅಟ್ಲೀಸ್ಟ್ ಈಗಲಾದ್ರೂ ಹಿಂದೂ ಯುವ ಸಮೂಹ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಮ್ಮ ರಕ್ಷಕರು ಯಾರು, ಅವರ ರಕ್ಷಣೆಗೋಸ್ಕರ ಹಿಂದೂ ಸಮುದಾಯವನ್ನು ಬಳಸ್ಕೊಳ್ತಾರೆ ಯಾರು ಅಂತ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಮಗೆ ಉಳಿಗಾಲ ಇಲ್ಲ. ರಾಜಕೀಯ ದಾಹಗೋಸ್ಕರ ಯಾರು ಏನ್ ಮಾಡ್ತಾ ಇದ್ದಾರೆ, ಹಿಂದೂ ರಕ್ಷಕರಾಗಿ ಯಾರಿದ್ದಾರೆ, ಹಿಂದೂ ರಕ್ಷಕರಾಗಿ ನಮ್ಮನ್ನು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಯೋಚನೆ ಮಾಡಬೇಕು. ಹಿಂದೂ ಸಮೂಹ ದೊಡ್ಡ ಸಮೂಹ, ಅದು ಅವನಿಗೆ ಗೊತ್ತು, ಮಿಸ್ಟರ್ ಯತ್ನಾಳ್ ಹಿಂದೂ ಸೋಕಾಲ್ಡ್ ಹುಲಿಗೆ ಗೊತ್ತು. ಆ ಕಾರಣಕ್ಕೆ ಇವಾಗ ಈ ಕಾಯಿನ್ ನ ಪ್ಲೇ ಮಾಡ್ತಾ ಇದ್ದಾರೆ. ದಯವಿಟ್ಟು ಹಿಂದೂ ಸಮೂಹ ಯೋಚನೆ ಮಾಡಬೇಕು, ನಮ್ಮ ರಕ್ಷಕರು ಯಾರು, ಅವರ ರಕ್ಷಣೆಗೆ ನಮ್ಮ ಹತ್ರ ಬರ್ತಾ ಇರೋರು ಅಂತ ತಿಳ್ಕೊಂಡು ದಯವಿಟ್ಟು ದಯವಿಟ್ಟು ಯೋಚನೆ ಮಾಡಿ, ಅದರ ಬಗ್ಗೆ ಆಲೋಚನೆ ಮಾಡಿ, ನಿಮ್ಮ ಹೆಜ್ಜೆ ಯಾರ ಜೊತೆ ಅಂತೇಳಿ ನಿರ್ಧಾರ ಕೈಗೊಳ್ಳಿ. ಜೈ ಶ್ರೀರಾಮ್, ಜೈ ಕರ್ನಾಟಕ, ಜೈ ಹಿಂದ್.